ಆತ್ಮೀಯ ಮುಖಂಡರಿಗೆ ನಮಸ್ಕಾರಗಳನ್ನ ಹೇಳ್ತಾ, ಏನು ಕೃತಜ್ಞತಾ ಕಾರ್ಯಕ್ರಮ ಭಾನುವಾರ ಇದೆ, ಆ ಕಾರ್ಯಕ್ರಮದ ಅಂಗವಾಗಿ ಹೋಬಳಿ ಮಟ್ಟದಲ್ಲಿ ನಮ್ಮ ಮುಖಂಡರೆಲ್ಲ ಸೇರಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ನಿಮ್ ಸಹಕಾರ ಕೊಡಲಿಕ್ಕೆ ಬಂದಿದ್ದೀವಿ. ಆ ಸಭೆಯಲ್ಲಿ ಆಸನರಾಗಿ ತಮ್ಮನ್ನು ಕುರಿತು ಮಾತಾಡಿದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ನಮಗೂ ಸಹ ಗುರುಗಳಾಗಿದ್ದವರು ಮಾಜಿ ಸಚಿವರು ನಾರಾಯಣಗೌಡರು ಸರ್ ಅವರೇ, ಪಕ್ಷದ ಅಧ್ಯಕ್ಷ ಅಂತ ಜಾನಕಿರಾಮಣ್ಣವರೇ, ಬಿಜೆಪಿ ಪಕ್ಷದ ಅಧ್ಯಕ್ಷ ಅಂತ ನಾಗಣ್ಣವರೇ, ಕೂಡ ಮಾಜಿ ಅಧ್ಯಕ್ಷರು ಆತ್ಮೀಯರಂತ ಸೀನಣ್ಣವರೇ, ಡಿ ಸಿ ಬ್ಯಾಂಕ್ ಉಪಾಧ್ಯಕ್ಷರು ಆತ್ಮೀಯ ಮಿತ್ರ ಅಶೋಕ್ ರವರೇ, ನಮ್ಮ ಸಹಪಾಠಿ ಮನ್ಮೂಲ್ನ ಸಹಪಾಠಿಯ ಕೆಲಸ ನಿರ್ವಹಿಸುತ್ತಿದ್ದರು ಆಪ್ಕಾಮ್ಸ್ ಅಧ್ಯಕ್ಷರಂತ ತಮ್ಮಣ್ಣವರೇ, ಇನ್ನೋರ್ವ ಆತ್ಮೀಯ ಮಿತ್ರ ಸ್ನೇಹಿತ ಗುತ್ತಿಗೆದಾರರಂತ ಪರಮೇಶ್ವರ ಪುಟ್ಟಣ್ಣವರು, ನಮ್ಮ ಪ್ರಕಾಶಣ್ಣ, ರವಿಯಣ್ಣ, ಮೋಹನಣ್ಣ, ಒಬ್ಳಿ ಅಧ್ಯಕ್ಷ ರವಿಯಣ್ಣ, ನಮ್ಮ ಶುಂಠಿ ಮಿಸ್ಟರ್ ಉದಯ್ ಕುಮಾರ್ ಅವರು, ಮಂಜಣ್ಣ, ಬಲರಾಮಣ್ಣ, ರಮಣ, ಎಲ್ಲ ಆತ್ಮೀಯ ಬಂಧುಗಳೇ, ಪತ್ರಿಕಾ ಬಂಧುಗಳೇ, ವಿಚಾರದ ಉದ್ದೇಶ, ಸಭೆಯ ಉದ್ದೇಶ ನಿಮ್ಗೆಲ್ಲ ಗೊತ್ತಿದೆ. ಈ ಸಭೆನ ಅವ್ರಿಗೆ ಎದ್ದ ತಕ್ಷಣ ಮಾಡಬೇಕು ಅನ್ನೋ ಒಂದು ದೆಹಲಿನಲ್ಲೇ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಎಲ್ಲ ಮಾಜಿ ಶಾಸಕರು, ಹಾಲಿ ಶಾಸಕರು, ಸಚಿವರು, ಮಾಜಿ ಸಚಿವರು ಸೇರಿ ಮಾತಾಡಿದ್ರು. ವಿಮಾನ ನಿಲ್ದಾಣದಲ್ಲೇ ಅಭೂತಪೂರ್ವವಾಗಿ ಸ್ವಾಗತ ಮಾಡಿ ಕರ್ಕೊಂಡು ಬರಬೇಕು, ಕನಿಷ್ಠ ಪಕ್ಷ ಒಂದು ಎಪ್ಪತ್ತೊಂದು ಲಕ್ಷ ಜನ ಸೇರಿಸಬೇಕು ಅನ್ನೋ ಒಂದು ಇದಿತ್ತು. ಆ ಸಂದರ್ಭದಲ್ಲಿ ಪೂಜ್ಯ ಯಡಿಯೂರಪ್ಪ ಬಗ್ಗೆ ಕಾಂಗ್ರೆಸ್ ಸರ್ಕಾರ ಪಿತೂರಿ ಮಾಡಿ ಇಲ್ಲಸಲ್ಲದ ಕೇಸ್ ಹಾಕಿಸೋದ್ರಿಂದ ಅಥವಾ ಅವ್ಯವಹಾರಗಳ ಮೇಲೆ ಕೇಸ್ ಹಾಕೋದ್ರಿಂದ ಈ ಸಂದರ್ಭದಲ್ಲಿ ಮಾಡೋದು ಬೇಡ ಒಂದು ಸಂದೇಶವನ್ನ. ಒಂದ್ ಎರಡು ಮೂರು ಇಂಡಸ್ಟ್ರಿ ಕೊಟ್ರೆ ಕನಿಷ್ಠ ಪಕ್ಷ ಒಂದ್ ಮೂರ್ನಾಲ್ಕು ಸಾವಿರ ಜನಕ್ಕೆ ಕೆಲಸ ಉದ್ಯೋಗ ಸೃಷ್ಟಿ ಮಾಡಿಕೊಟ್ರೆ ಅದಕ್ಕಿಂತ ದೊಡ್ಡ ಒಂದು ಕಾರ್ಯಕ್ರಮ ಇನ್ಯಾವುದೂ ಇಲ್ಲ ಅಂತ ನಾವೆಲ್ಲರೂ ನಮ್ಗೆ ನಿಮ್ಗೆಲ್ಲ ಗೊತ್ತಿದೆ. ನಾಲ್ಕು ಸಾವಿರ ಜನ ಉದ್ಯೋಗ ಆದ್ರೆ ಕನಿಷ್ಠ ಪಕ್ಷ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನ ನೆಮ್ಮದಿಯ ಬದುಕನ್ನ ಕಾಣ್ಬೋದು. ಆದಷ್ಟು ಇದಕ್ಕೊಂದು ಆ ಕೊಡುವಂತ ಸಾಮರ್ಥ್ಯ ಮೋದಿಜಿಯವರು ಕೊಟ್ಟಿದ್ದಾರೆ. ಆ ಸಭೆಯಲ್ಲೇ ಸಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಮ್ಮ ರಾಷ್ಟ್ರವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿನಿಧಿಸ್ತಾ ಇರುವಂತ ನಮಗೆ ನಿಮಗೆ ಗೌರವ ತಂದುಕೊಡುವಂತ ಮೋದಿಜಿಯವ್ರಿಗೂ ಸಹ ಕೃತಜ್ಞತೆಯನ್ನ ಸಲ್ಲಿಸುವಂತ ಕಾರ್ಯಕ್ರಮವನ್ನ ನಮ್ಮ ತಾಲೂಕಿನಿಂದಲೇ ಮಾಡೋಣ ಅನ್ನೋ ಮಾತನ್ನ ಸಂದರ್ಭದಲ್ಲಿ ಹೇಳ್ತಾ, ಆ ಕಾರ್ಯಕ್ರಮಕ್ಕೆ ಹೆಚ್ಚಿನದಾಗಿ ನೀವು ಪಂಚಾಯತ್ ವೈಸು ಒಂದು ಹೋಬಳಿ ಘಟಕದ ಅಧ್ಯಕ್ಷರು, ಹೋಬಳಿ ಎರಡು ಪಕ್ಷದ ಹೋಬಳಿ ಘಟಕದ ಮುಖಂಡರುಗಳನ್ನ ನೇತೃತ್ವದಲ್ಲಿ ಪಂಚಾಯತ್ ವೈಸ್ ಒಂದು ಕಮಿಟಿ ಮಾಡ್ತಿರೋ, ಗ್ರಾಮದ ವೈಸ್ ಕಮಿಟಿ ಮಾಡ್ತಿರೋ, ಎಲ್ಲ ವಿಶೇಷವಾಗಿ ಜವಾಬ್ದಾರಿ ತಗೊಂಡು ಕನಿಷ್ಠ ಪಕ್ಷ ಕನಿಷ್ಠ ಪಕ್ಷ ನಲವತ್ತು ಸಾವಿರ ಜನಕ್ಕೆ ಕಮ್ಮಿ ಇದ್ದಂಥ ರೀತಿಯಲ್ಲಿ ಆ ಕಾರ್ಯಕ್ರಮಕ್ಕೆ ಜನ ಬಂದು ಎಲ್ಲರಿಗೂ ಬಂದು ಅವರಿಗೆ ಬೇರೆ ಎಲ್ಲದಕ್ಕಿಂತ ನಮ್ಮ ಜಾನಕಿರಾಮಣ್ಣ ಹೇಳಿದಾಗೆ ತಮ್ಮ ನಿಮ್ಮೆಲ್ಲರ ಪ್ರೀತಿ, ಜಾಸ್ತಿ ಪ್ರೀತಿ ವಿಶ್ವಾಸ ಜನಗಳು ಬಂದ್ರೆ ಅದೇ ಒಂದು ಖುಷಿ ಅನ್ನೋ ಒಂದು ಮಾತು ಸಹ ನಮಗೆ ನಿಮಗೆಲ್ಲ ಗೊತ್ತಿರೋ ವಿಚಾರ. ಹಾಗಾಗಿ ಆ ಸಭೆಗೆ ಅತ್ಯಂತ ಹೆಚ್ಚು ಜನ ಬರಬೇಕು ಅನ್ನೋ ಮಾತನ್ನ ಹೇಳ್ತಾ, ಸಭೆಯಲ್ಲಿ ಬಹುತೇಕ ಅವರು ಸೋಮವಾರ ಪಾರ್ಲಿಮೆಂಟ್ ಸೆಷನ್ ಶುರುವಾಗ್ತಾ ಇದೆ. ಹಾಗಾಗಿ ಅವರು ಶನಿವಾರಲೇ ಮಾಡಿ ಅನ್ನೋ ಮಾತನ್ನ ಹೇಳಿದ್ರು. ಇಲ್ಲ ಅಣ್ಣ, ಸ್ವಲ್ಪ ಕಾರ್ಯಕರ್ತರಿಗೆಲ್ಲ ಒಂದು ಊಟ ಗಿಟದ ವ್ಯವಸ್ಥೆ ಮಾಡೋಣ, ಭಾನುವಾರ ಬಂದಿದ್ದಕ್ಕೆ ಭಾನುವಾರ ಎನಿ ಕಾಸ್ಟ್ ನಾನು ಹನ್ನೊಂದು ಗಂಟೆಗೆ ಬರ್ತೀನಿ, ಎರಡು ಗಂಟೆ ಅದಕ್ಕೆ ಕಾರ್ಯಕ್ರಮ ಮುಗಿಬೇಕು, ನಾನು ಆರು ಗಂಟೆಗೆ ಡೆಲ್ಲಿಗೆ ಹೋಗ್ಲೇಬೇಕು ಅನ್ನೋ ದೃಷ್ಟಿಯಿಂದ ಅವರು ಇನ್ ಟೈಮ್ಗೆ ಬರ್ತಾರೆ. ಹಾಗಾಗಿ ತಾವು ಅಷ್ಟೇ ಆದಷ್ಟು ಬೇಗ ವಿತಿನ್ ತ್ರೀ ಅವರ್ಸ್ ಅಲ್ಲಿ ಕಾರ್ಯಕ್ರಮ ಮುಗಿಯುತ್ತೆ. ಆ ಕಾರ್ಯಕ್ರಮಕ್ಕೆ ಹೆಚ್ಚಿನದಾಗಿ ತಾವೆಲ್ಲರೂ ಸಹ ಜವಾಬ್ದಾರಿ ತಗೊಂಡು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡುವಂತ ಸಂಪೂರ್ಣ ಜವಾಬ್ದಾರಿ ತಮ್ಮ ಹೆಗಲ ಮೇಲಿದೆ. ಆ ಜವಾಬ್ದಾರಿಯನ್ನ ನಿಭಾಯಿಸ್ತೀರಿ ಅನ್ನೋ ಮನಸ್ಸು ಮನಸ್ಸು ವಿಶ್ವಾಸದಿಂದ ನಾವು ಹೇಳ್ತಾ ಇದ್ದೀವಿ. ಹೇಳ್ತಾ ಇವತ್ತು ಮೊನ್ನೆನೂ ಸಹ ಒಂದು ಸೂಚನೆ ಮೇರೆಗೆ ಅವರ ನಾವು ಮನವಿ.
ಭಾರತೀಯ ಜನತಾ ಪಕ್ಷಕ್ಕೆ, ಜಾತ್ಯತೀತ ಜನತಾ ದಳಕ್ಕೆ ನಮಸ್ಕಾರ ಎಲ್ಲರಿಗೂ. ವೇದಿಕೆ ಮೇಲೆ ಉಪಸ್ಥಿತರಾದಂಥ ನಮ್ಮ ತಾಲೂಕಿನ ಶಾಸಕರು ಮತ್ತು ನಮ್ಮ ಆತ್ಮೀಯರಾದಂಥ ಮಂಜಣ್ಣವರೇ, ಮತ್ತು ಇದೇ ಗ್ರಾಮದ ನಮ್ಮ ಹಳೆಯ ಸ್ನೇಹಿತರು ಉದ್ಯಮಿಗಳಾದಂಥ ಲೇಖನಾಜಿಯವರೇ ಮತ್ತು ನಾಗರಾಜನವರೇ ಮತ್ತು ಸುಬ್ಬಣ್ಣ ಅವರೇ, ಮಂಜಣ್ಣಜಿಯವರೇ ಮತ್ತು ನಮ್ಮ ಬಿಜೆಪಿ ತಾಲೂಕು ಆಗ್ತವೆ. ಮತ್ತು ಆದಷ್ಟು ಕೆಲಸಗಳನ್ನು ರೋಡು ಮತ್ತೆ ಇತರೆ ಕೆಲಸಗಳನ್ನು ನಮ್ಮ ರೇವಣ್ಣ ಬಿಡ್ತಿರ್ಲಿಲ್ಲ. ರೇವಣ್ಣ ಅತಿ ಹೆಚ್ಚಿನ ಈ ಹೋಬಳಿಗೆ ಹಿಡ್ಕೊಂಬಂದು ಹಿಡ್ಕೊಂಬಂದು ಹಾಕಿಸ್ತಾ ಇದ್ರು. ಆ ಆದಷ್ಟು ನಮ್ಮ ಕೈಲಿ ಏನು ಕೆಲಸಗಳಾಗಿದೆ ಅದನ್ನ ಈ ಹೋಬಳಿಗೂ ನಾನು ಮೋಸ ಮಾಡಿರುವಂಥ ಕೆಲಸಗಳಾಗಿಲ್ಲ, ಒಳ್ಳೆ ಕೆಲಸಗಳಾಗಿವೆ. ಇನ್ನು ಮುಂದೆನು ಒಳ್ಳೆ ಕೆಲಸಗಳಾಗ್ಲಿ ಅಂತೇಳಿ ನಾವು, ಯಾಕೆಂದ್ರೆ ಕುಮಾರಣ್ಣವರು ನಾಲೆಜಬಲ್, ಅವ್ರಿಗೆ ವಿಷಯ ಎಲ್ಲ ಗೊತ್ತಿದೆ. ಎರಡು ಸಾರಿ ಮುಖ್ಯಮಂತ್ರಿಗಳಾಗಿದ್ದಾಗ ಅವರು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ನಮ್ಮ ಜಿಲ್ಲೆಗೂ ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋದು ನಮಗೆ ಒಂದು ಖಂಡಿತ ಒಂದು ವಿಶ್ವಾಸ ಇದೆ. ನಾವು ಇಂಡಸ್ಟ್ರಿ ಮುನ್ನೂರು ಎಕರೆ ಏನು ಜಮೀನಿದೆ, ಯಾಕೆಂದ್ರೆ ನಾವು ಆವಾಗ ಅಕ್ವಿಜಿಷನ್ ಆಗಂತ ಸಂದರ್ಭದಲ್ಲಿ ಯಡಿಯೂರಪ್ಪ ಮತ್ತೆ ನಮ್ಮ ಕೃಷ್ಣ ಅವರು ಅದಕ್ಕೆ ಒಂದು ಅಕ್ವಿಜಿಷನ್ ತಂದಾಗ ನಾವೇನು ಶಾಸಕರಿಲ್ಲ. ಆಮೇಲೆ ನಾನು ಶಾಸಕನಾದೆ, ಆಮೇಲೆ ಮಂಜಣ್ಣ ಆವಾಗ ಜೆಡ್ ಪಿ ಸದಸ್ಯರಾದಾಗ ನಾವು ಅದಕ್ಕೆ ಹೋರಾಟವನ್ನು ಕೊಟ್ಟು ಒಂದು ಇಂಡಸ್ಟ್ರಿ ತರಬೇಕು ಅಂತೇಳಿ ಆವಾಗ ಒಂದು ಮೂರ್ನಾಲ್ಕು ಇಂಡಸ್ಟ್ರಿಯನ್ನು ನಾನಿದ್ದಾಗ್ಲೂ ಮಂಜಣ್ಣ ಎಲ್ಲ ನಾವೆಲ್ಲ ಕೈ ಜೋಡಿಸಿ ತಂದಂಥದ್ದು. ನೀವು ಫುಡ್ ಪಾರ್ಕ್ ಆಗ್ಬೋದು, ಈ ಥರ ಈ ಥರ ಆಗ್ಬೋದು. ಮತ್ತೆ ಇನ್ನೊಂದು ಟೆಕ್ಸ್ಟೈಲು ನಮ್ಮ ಜಾಕಿ ಫ್ಯಾಕ್ಟ್ರಿ ತರೋದಕ್ಕೆ ನಾವು ಶ್ರಮಪಟ್ಟು ಆವಾಗ ಮಂಜಣ್ಣನು ಕೈ ಜೋಡಿಸಿದ್ರು. ಈಗ ಎರಡು ಮೂರು ಸಾವಿರ ಜನ ಹೆಣ್ಮಕ್ಳುಗಳು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮಂಜಣ್ಣ ಹೇಳ್ತಾ ಇದ್ರು, ಇನ್ನೊಂದು ದೊಡ್ಡ ಇಂಡಸ್ಟ್ರಿ ಬಂದರೆ ಒಂದು ನಾಲ್ಕರಿಂದ ಐದು ಸಾವಿರ ಜನ ಮಕ್ಕಳುಗಳು ನಮ್ಮ ಇವರು ಕೆಲಸ ಮಾಡಿದ್ರೆ ನಮ್ಮ ತಾಲೂಕಿಗೆ ಒಂದು ಅದ್ಭುತವಾದ ಕೆಲಸಗಳಾಗುತ್ತೆ. ಅದನ್ನು ಮನವಿಯನ್ನು ಖಂಡಿತ ನಾನು ಆ ಪೇಪರನ್ನು ಏನೇನು ಹಳೇದಿತ್ತು ನಾನು ಹುಡುಕ್ತೀನಿ, ಮಂಜಣ್ಣನು ಅದು ತೆಗ್ಸಿ ಅದನ್ನು ಮನವರಿಕೆಯನ್ನು ಅವತ್ತು ಕೇಳೋಣ. ಬಾಕಿ ದಿನ ಫ್ರೀ ಆಗಿದ್ದಾಗ ಹೋಗಿ ಡಿಲ್ಲಿಗೆ ಹೋಗಿ ಕೊಡುವಂಥ ಕೆಲಸಗಳನ್ನು ಮಾಡೋಣ ಅಂತೇಳಿ ನಿಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತಿಗೆ ವಿರಾಮರಾಜಣ್ಣವ್ರ ನೇತೃತ್ವದಲ್ಲಿ ಅದ್ಭುತವಾಗಿ ನಡೆದಿದೆ. ತಾವು ಎಷ್ಟೋ ಜನ ಬಂದಿದ್ದೀರಿ, ನೋಡಿದಿರಿ. ನಮ್ಮ ತಾಲೂಕಿನಲ್ಲೂ ಶಾಸಕರು ಮತ್ತು ತಾವೆಲ್ಲ ಕುಂತ್ಕೊಂಡು ತೀರ್ಮಾನ ತಗೊಂಡು ಇಲ್ಲೂ ಮಾಡಬೇಕು ಅನ್ನೋ ಒಂದು ತೀರ್ಮಾನದಿಂದ ಕುಮಾರಣ್ಣ ಖುಷಿ ಖುಷಿಯಿಂದ ಒಪ್ಕೊಂಡಿದ್ದಾರೆ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ತಾಲೂಕು ಈಗಾಗಲೇ ಬರುವಾಗ ಮಾತಾಡ್ಕೊಂಬಂದು ಅದು ಮಂಜಣ್ಣವ್ರಿಗೂ ಗೊತ್ತಿದೆ, ನಿಮ್ಮೆಲ್ಲರಿಗೂ ಗೊತ್ತಿದೆ. ನಮ್ಮ ಸೀಳ್ನೆರೆ ಹೋಬಳಿ ಮತ್ತು ಬೂಕನಕೆರೆ ಹೋಬಳಿಲಿ ಮುನ್ನೂರು ಎಕರೆಗಿಂತ ಅಧಿಕವಾದ ಇಂಡಸ್ಟ್ರಿ ಲ್ಯಾಂಡು ಅಕ್ವಿಜಿಷನ್ ಆಗಿದೆ. ಆ ಪ್ಲೇಸ್ನಲ್ಲೇ ಒಂದು ಒಂದು ಇಂಡಸ್ಟ್ರಿ ಏನಾದ್ರು ಕುಮಾರಣ್ಣ ನಾವೆಲ್ಲ ಒಂದು ಶಕ್ತಿಯನ್ನ ತೋರಿ, ನಾವೆಲ್ಲ ಅವ್ರಿಗೆ ಒಂದು ಮನವರಿಕೆಯನ್ನು ಮಾಡಿ, ಅದು ಮಂಜಣ್ಣವ್ರು ಹೇಳ್ತಾ ಇದ್ರು, ಮಾಡಿದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲ ಗುರುತಿಸ್ಕೊಂಡು ಅವ್ರಿಗೆ ಒಂದು ಸನ್ಮಾನದ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರು. ಕೆ ಆರ್ ಪೇಟೆ ಬಗ್ಗೆ ಅವರು ಗೌರವ ಮುಂಚೆಯಿಂದ ದೇವೇಗೌಡರಿಗೆ ಆಗ್ಬೋದು ಮತ್ತೆ ಕುಮಾರಣ್ಣಗೆ ಆಗ್ಬೋದು, ಹೆಚ್ಚಿನ ಗೌರವ ಇದೆ. ಅದಕ್ಕೆ ನಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಅವ್ರಿಗೆ ಒಂದು ಗೌರವ ಸಲ್ಲಿಸುವಂಥ ಕೆಲಸಗಳನ್ನ ಮಾಡೋದಕ್ಕೆ ಎಲ್ಲ ಹಿರಿಕರು ತೀರ್ಮಾನ ತಗೊಂಡಿದ್ದಾರೆ. ಅವರೆಲ್ಲ ನಾವೆರಡೂ ಪಕ್ಷದಿಂದ ಅವ್ರಿಗೆ ಒಂದು ಸನ್ಮಾನವನ್ನು, ಅದ್ಭುತವಾದ ಸನ್ಮಾನವನ್ನು ಮಾಡೋಣ ಅಂತೇಳಿ ತಾವೆಲ್ಲ ಅಲ್ಲೇ ಮಾತಾಡಿದ್ರಿ. ನಾನು ಹೆಚ್ಚಾಗಿ ಮಾತಾಡೋಕ್ಕೆ ಹೋಗಲ್ಲ, ಏಕೆ ಅಂತ ಹೇಳಿದ್ರೆ ಮಂಜಣ್ಣವ್ರು ಅದೃಷ್ಟವಂತರು ಅಂತ ನಾನು ಹತ್ತು ಸಾರಿ ಹೇಳ್ಕೊಂಡ್ ಬಂದಿದ್ದೀನಿ. ಯಾಕೆಂದ್ರೆ ನಾನು ಶ್ರಮ ಪಟ್ಟೆ ಈ ಹೋಬಳಿಗೆ ಇನ್ನೂರ ಅರವತ್ತೈದು ಕೋಟಿಯನ್ನ ತಂದು ಕೆರೆ ಕಟ್ಟೆಗಳನ್ನ ತುಂಬಿಸೋದಕ್ಕೆ ಅದು ಮಂಜಣ್ಣವ್ರು ಕಾಯಿ ಹೊಡ್ಕೊಂಬತ್ತಾ ಇದ್ದಾರೆ. ನನಗೂ ಖುಷಿ ಆಗ್ತಾ ಇದೆ. ಅತಿ ಶೀಘ್ರದಲ್ಲಿ ಈ ತಾಲೂಕಿಗೆ ಪ್ರತಿಯೊಂದು ಕೆರೆಗೂ ನೀರು ತುಂಬ, ಈಗ ನೋಡಿದ್ರಿ ಬುಕ್ಕುನ್ ಕೆರೆಗೆ ಅಲೆ ಕೆರೆ ಕಟ್ಟೆಗಳು ತುಂಬ್ತಾ ಇದೆ. ಮಂಜಣ್ಣ ನಾನು ಕರೀಲಿಲ್ಲ, ಅದಕ್ಕೂ ಚಿಂತೆ ಇಲ್ಲ, ಚಿಂತೆ ಇಲ್ಲ.
ಆದ್ರೂ ನಿಮ್ಮನ್ನ ಆದ್ರೂ ನಿಮ್ಮನ್ನ ಮೂರ್ ಸಲ ಎಮ್ ಎಲ್ ಎ ಮಾಡ್ಸಕ್ ಸಂಬಿದ್ರು ಸರ್.
ಆದ್ರೆ ಒಳ್ಳೇದಾಗ್ಬೇಕು. ಅದೆಲ್ಲ ಚರ್ಚೆಯಲ್ಲಿ ಇಲ್ಲಪ್ಪ. ಅವ್ರು ನಮ್ಮ ಆತ್ಮೀಯರು ಅಂತ ಮುಂಚೆಲೇ ಹೇಳಿದ್ದೀನಿ, ಆತ್ಮೀಯರು ಅಂತ ಮುಂಚೆಲೇ ಹೇಳಿದ್ದೀನಿ. ಅಲ್ಲಲ್ಲ ಹೇಳಿದ್ದು ಒಂದು ಇದು ಸುಮ್ಮನೆ ಇದು ಈ.